ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕುಷ್ಟಗಿ ಮತ್ತು ಹೊಸಪೇಟೆ ಮಾರ್ಗದಲ್ಲಿ ಬರ್ತಕ್ಕಂತಹ ತೋಟ, ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಮಾಟಲ್ದಿನ್ನಿ ಗ್ರಾಮದ ಒಂದು ತೋಟಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ಕೇವಲ ಒಂದೇ ಎಕರೆಯಲ್ಲಿ ದ್ರಾಕ್ಷಿ ಬೆಳೆಯನ್ನ ಬೆಳೆದಿದ್ದಾರೆ. ಈ ದ್ರಾಕ್ಷಿ ಬೆಳೆಯನ್ನ ಹೇಗ್ ಬೆಳೆದಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಸಮಗ್ರ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ನಾ ಇವತ್ತಿನ ದಿವಸ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ಈ ತೋಟದ ಮಾಲೀಕರನ್ನೇ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life book Kannada YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಇದರದೇ ಆದ ಪರಿಶ್ರಮ ಇರ್ತದೆ, ಇದರದೇ ಆದ ಒಂದಷ್ಟು ತೊಂದರೆಗಳಿರ್ತವೆ. ಆ ತೊಂದರೆಗಳನ್ನೆಲ್ಲ ನಿಭಾಯಿಸಿಕೊಂಡು ವಿಡಿಯೋವನ್ನ ಮಾಡಿ ತಮಗೆ ಆ ಪ್ರಸಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ Life book Kannada YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ ಕಾರ್ಯಕ್ರಮವನ್ನು ಶುರು ಮಾಡೋಣ. ಹಾ, ನಮಸ್ಕಾರ ಇವ್ರೆ.
ನಮಸ್ಕಾರ ಸರ್.
ಹಾ, ಏನ್ ನಿಮ್ಮ ಹೆಸರು ಇವ್ರೆ?
ನಮ್ಮ ಹೆಸರು ಅಂದಾನಪ್ಪ ರೀ.
ಅಂದಾನೆ ಪರ್ವೆ.
ಹಾಂ
ಹಾ ಹಾ ನೀವು ಕೇವಲ ಒಂದೇ ಎಕರೆಯಲ್ಲಿ, ಒಂದೇ ಎಕರೆ ಜಮೀನಿನಲ್ಲಿ ದ್ರಾಕ್ಷಿ ಬೆಳೆಯನ್ನು ಬೆಳೆದಿದ್ದೀರಲ್ಲ, ಇದು ಹೇಗ್ ಸಾಧ್ಯ ಆಯ್ತು?
ಹೌದು.
ಇದು
ಸಾಧ್ಯ ಏನು ನೋಡ್ರಿ, ನಾವು ಒಂದು ಬೇರೆ ಕಡೆ ಮಾರಕ್ ಹೋಗಿ ಅದು ನಮ್ಗೆ ಇದು ಮಾಡಿ ರೈತ ಏನಂದ್ರೆ ಒಬ್ರು, ನಿನ್ನ ಹೊಲ ಜಮೀನು ಚಲೋ ಐತಪ್ಪ, ಹಚ್ಚು ಮಾಡು ಬೆಳಿ ಅಂತ ಹೇಳಂದ್ರು. ಅದ್ರ ಸಲುವಾಗಿ ನಾವು ಕಷ್ಟಪಟ್ಟು ಮಾಡಿದ್ದು ತಗೊಂಬಂದು ಮಾರೋದ್ರ ಸಲುವಾಗಿ ನಾನು ನೋಡಿ ಇದು ಮಾಡಿ ಮಾಡ್ಬೇಕನ್ನೋ ಒಂದು ಆಸೆ ಹುಟ್ಟೈತೆ.
ಹುಟ್ಟಿತು. ಹ್ಮ್ ಹ್ಮ್ ಹ್ಮ್
ಇನ್ನೊಬ್ರು ತಂದು ನಾನು ಲಾಭ ತಕ್ಕೊಂಡು ಇದು ಮಾಡಿದ, ಇದು ಮಾಡ್ಬೇಕು ತಡಿ ನೋಡೋಣ, ರೈತ ನಾವು ಬೆಳಿಬೇಕು, ನೀರು ಇದೆ, ಹೊಲ ಇದೆ, ಮಾಡ್ಬೇಕಂತ ಹೇಳಿ ನಾನು ಒಂದು ಹಚ್ಚಿ ಬೆಳಿಬೇಕನ್ನೋದು ಒಂದು ಆಸೆ ಬಿಡ್ತೀನಿ ನಮ್ಗೆ.
ಹ್ಮ್ ಹಚ್ಚಿದ್ರಿ. ಓಕೆ, ಸಕ್ಸಸ್ ಆಯ್ತಾ?
ಸಕ್ಸಸ್ ಆಯ್ತು. ಆದ್ರೆ ಆ ತಾಯಿ ಏನು ನಮ್ಗೆ ಕೊಟ್ಟಾಳ, ನಮ್ಗೇನು ಆಕೇನು ಲಾಸ್ ಮಾಡಿಲ್ಲ.
ಓಕೆ ಓಕೆ ತಾಯಿ ಭೂಮಿ ತಾಯಿ ಕೈ ಹಿಡ್ದಾಳ. ಹ್ಮ್ ಓಕೆ ಓಕೆ ಈ ಬೆಳೆ ಬೆಳಿಬೇಕಾದ್ರೆ ಎಷ್ಟ್ ತಿಂಗಳು ಬೇಕಾಗುತ್ತೆ?
ಇದು ಒಂದು ವರ್ಷಕ್ಕೆ ಇದೆ, ಒಂದು ವರ್ಷ ಹೊಳ್ಳಿ ಕಟಾವು ಮಾಡಿದ್ವಿ ಅಂದ್ರ ಒಳ್ಳೆ ಒಂದು ವರ್ಷಕ್ಕೆ ಬರುತ್ತೆ.
ಒಂದ್ ವರ್ಷ. ಹ್ಮ್ ಒಂದ್ ವರ್ಷಕ್ಕೆ ಬರುತ್ತೆ.
ಒಂದು ವರ್ಷ ತನಕ ಏನು ಇಲ್ರಿ.
ಹ್ಮ್ ಹ್ಮ್ ಈ ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಐತಿರಿ ಇದು?
ಅಂತ್ರ ನಾವು ಹೊಲ ಬಳ ಇಲ್ಲ, ಬಳ ಇಲ್ಲ ಅಲ್ರಿ, ಬಳ ಇಲ್ಲ, ಹತ್ತು ಫೂಟ್ ಮಾಡ್ಕೊಂಡಿವಿ, ಹನ್ನೆರಡು ಫೂಟ್ ಇರ್ತದೆ.
ಸ್ವಲ್ಪ ಪಿಕ್ಚರ್ ಕೊಡ್ರಿ. ಹ್ಮ್ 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 ಹ್ಮ್
ಹತ್ತು ನಾವು ಹೊಲ ಬಳ ಇಲ್ಲ, ಸ್ವಲ್ಪ ಇದೆ, ಆ ಅಗಿ ಬಳ ಕುಂದ್ರಾಗಲ್ಲ ಅಂತ ಹೇಳಿ ನಾವು ಹತ್ತು ಫೂಟ್ ಇಟ್ಕೊಂಡಿವಿ.
ಹ್ಮ್ ಹ್ಮ್
ನಾವು
ಹ್ಮ್ ಹ್ಮ್ ಹ್ಮ್
ಹತ್ತು ಫೂಟ್ ಇಟ್ಕೊಂಡಿವಿ. ನಮ್ಮ ಹೊಲ ಬಳ ಇತ್ತಂದ್ರ ಹನ್ನೆರಡು ಫೂಟ್ ಅಂತಾನೆ ಇಟ್ಕೊಂತಾರೆ ಒಳಗ.
ಹ್ಮ್ ಹಾ ಈಗ ನಿಮ್ದು ಇದು ಎಷ್ಟು ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಐತ್ರಿ ಅದು?
ಈಗ ಹಿಂಗ್ ಗಿಡದಿಂದ ಗಿಡಕ್ಕ ನಾಲ್ಕು ಫೂಟ್ ಬಂದು, ಹಿಂಗ ಹತ್ತು ಫೂಟ್ ಬಂದೈತಿ, ಹತ್ತು ಫೂಟ್ ಬಂದು ಹಿಂಗ ಅವ್ರು ಇಡೋದು ಬಾಳ ಹೊಲ ಇದ್ರ ಬಾಳ ಇದ್ರ ಹನ್ನೆರಡು ಫೂಟ್ ಇಡ್ತಾರೆ.
ಹ್ಮ್ ಹ್ಮ್ ಹತ್ತು ಫುಟ್ ಒಂದದ. ಹ್ಮ್ ಹ್ಮ್
ಹಿಂಗ ಹನ್ನೆರಡು ಫೂಟ್ ಅಂದ್ರೆ ಗಾಡಿ
ಹ್ಮ್ ಇದನ್ನ ಗಿಡಗಳನ್ನ ಹಚ್ಚಲಿಕ್ಕೆ ಮೊದಲ ಯಾವ ರೀತಿಯಾಗಿ ಭೂಮಿಯನ್ನ ಹದ ಮಾಡ್ತೀರಿ?
ಏನಿಲ್ರಿ, ಎಲ್ಲಾ ಭೂಮಿನ ಮಡಿಕೆ ಹೊಡೆಯೋದು, ದೊಡ್ಡ ಮಡಿಕೆ ಹೊಡೆಯೋದ, ಹೊಡೆದು ಆಮೇಲೆ ಅದಕ್ಕ ಒಂದು ಅರಿ ಅರಿ ಮಾಡಿಬಿಡೋದ್ರಿ.
ಹ್ಮ್ ಹ್ಮ್ ಹ್ಮ್
ಅರಿ ಮಾಡಿ ಅದಕ್ಕ ಸಪ್ಪೆ ಗೊಬ್ಬರ ಅದನ್ನೆಲ್ಲ ಅದರಲ್ಲಿ ತುಂಬಬೇಕು.
ಹಾ. ಹಾ ಹಾ
ಅದಕ್ಕೆ ಹಾಕಿ ಅದನ್ನ ಬೆಡ್ ಮಾಡಿ ಹಿಂಗ್ ಇದು ಮಾಡಿ ಮುಚ್ಚಿ ಬಿಡೋದು.
ಹಾ ಹಾ
ಮುಚ್ಚಿ ಅದನ್ನ ಏನ್ ಮಾಡಬೇಕು, ಡ್ರಿಪ್ ಮೇಲೆ ನೀರು ಬಿಡಬೇಕು.
ಹಾ ಹಾ ಹಾ
ನೀರು ಆ ಡ್ರಿಪ್ ಹಾಕಿ ಅದ್ರ ಮೇಲೆ ನೀರು ಬಿಟ್ರೆ ಕೊಳೆ ಕೊಳೆತು ಬಿಡುತ್ತೆ.
ಒಳಗ್ ಗೊಬ್ಬರ ಆದಂಗ ಆಗತ್ತೆ.
ಈಗ ಮುಚ್ಚಿ ಬಿಟ್ಟಿರ್ತೀವಿ ಆ ಮಣ್ಣ, ಒಳಗ್ ಗೊಬ್ಬರ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಮತ್ತೆ ನಾವು ಅದು ಎಲ್ಲಿ ನಾಟಿಗೆ ಇದು ಮಾಡ್ತೀವಿ, ಸ್ವಲ್ಪ ಆಳವಾಗಿ ಒಂದಿಷ್ಟು ತೆಗ್ದು ತೋಡೋದು.
ಹ್ಮ್
ತೆಗ್ದು ತೋಡಿ ಅದನ್ನ ಅಗಿ ಕುಂದ್ರಸೋದು. ಅದು ಕುಂದ್ರಿಸಿದ ಮೇಲೆ ಅದಕ್ಕೆ ಇಷ್ಟಿಷ್ಟು ಗೊಬ್ಬರ ಹಾಕಿ ಆಮೇಲೆ ಸ್ವಲ್ಪ ಇದಾದ್ಮೇಲೆ ಒಂದು ಆರು ಏಳು ತಿಂಗಳಾದ್ಮೇಲೆ ಕಡ್ಡಿ ಬರ್ತದೆ.
ಹ್ಮ್ ಹ್ಮ್
ಕಡ್ಡಿನ ಕಟಾವು ಮಾಡಿಸಿ ಅದನ್ನ ಹಿಂಗ ಎರಡೆರಡು ಕಡ್ಡಿ ಅಷ್ಟು ಕಡ್ಡಿ ಕಟ್ ಮಾಡೋದು. ಅದ್ರ ಎರಡ ಕಡ್ಡಿ, ಒಂದ್ ಕಡ್ಡಿ, ಮೂರ್ ಕಡ್ಡಿ ಇದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅದ್ ಅದನ್ನ ಬಗನ ಎರಡು ಮೂರು ಮಾಡಿದ್ವಿ ಅಂತ ಈಗ ಒಂದ್ ಎಳೆ ಒಂದ್ ಹೋದ್ರು ಕೂಡ ಒಂದ್ ಚಿಗುರು ಬರ್ತದೆ.
ಹಾ. ಹ್ಮ್
ನಮ್ಗೆ ಇಂಥ ಹಣ್ಣಿನ ಫಲ ಬೇಕಪ್ಪ ಅಂದ್ರೆ ಏನ್ ಮಾಡ್ತಾರೆ. ಅದೇ ಅದೇನಿಲ್ಲ, ನಮ್ಗೆ ಯಾವ ಹಣ್ಣು ಬೇಕಪ್ಪ, ಸೋನಾಕ, ಥಮ್ಸಪ್ಪು, ಮಾಣಿಚಂದ, ನಮ್ಗೆ ಯಾವ ಹಣ್ಣು ಬೇಕು ಆ ಹಣ್ಣಿಗೆ ಕೊಟ್ಟು ಕಡ್ಡಿ ಹೇಳಿದ್ರೆ ಅವ್ರಿಗೆ ಮಹಾರಾಷ್ಟ್ರದವ್ರಿಗೆ ಅವ್ರು ತಗೊಂಬರ್ತಾರೆ.
ಹ್ಮ್ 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 ಹ್ಮ್
ಅದನ್ನ ತಗೊಂಬಂದು ಆ ಕಡ್ಡಿ ನಮ್ಗೆ ಇಂಥ ಹಣ್ಣು ಬೇಕಂದ್ರೆ ಅಂತ ಹಣ್ಣಿನೂ ಹಾಕ್ತಾರೆ.
ಹಾಕ್ಕೊಡ್ತಾರಂತ.
ಆವಾಗ ಅದು ಆ ಕಡ್ಡಿ ಕಟಾವು ಮಾ ಇದು ಮಾಡಿದ್ಮೇಲೆ ನಮ್ಗೆ ಹದಿನೆಂಟು ತಿಂಗಳಿಗೆ ಬರ್ತದೆ.
ಹದಿನೆಂಟು ತಿಂಗಳಿಗೆ ಪೀಕ್ ಬರುತ್ತೆ ಅದು.
ಹದಿನೆಂಟು ತಿಂಗಳ ಸುಮ್ಮನೆ ಒಂದು ಸ್ವಲ್ಪ ಸ್ವಲ್ಪ ಬರ್ತದೆ.
ಹಾ, ಎರಡನೇ ವರ್ಷಕ್ಕೆ ಬಂದ್ರ
ಆ ಮತ್ತೆ ಎರಡನೇ ವರ್ಷಕ್ಕ ಬೇಸೆ ಚೆನ್ನಾಗೇ ಬರ್ತದೆ.
ಚೆನ್ನಾಗಿ ಬರುತ್ತೆ. ನೀವು ಇದನ್ನ ಹಾಕಿರಲ್ಲ, ಇದನ್ನ ನಿಮ್ಗ ಆದಾಯ ಅನಿಸ್ತಾ ಅಥವಾ ಏನ್ ಲಾಸ್ ಅನಿಸ್ತಾ?
ನೋಡ್ರಿ, ಮಾಡಿದ್ರೆ ಕಷ್ಟ ಬಿಟ್ಟು ಮನೆಯಲ್ಲಿ ಇದ್ರ ಎಲ್ಲ ಮಂದಿದ್ರ ಕೈಯಲ್ಲಿ ನಾಲ್ಕು ದುಡ್ಡು ಹಾಕ್ಬೇಕು, ದುಡ್ಡು ತಕೋಬೇಕು.
ಓ ಹ್ಮ್ ಶ್ರಮವಹಿಸಿ ದುಡ್ಡು ಹಾಕಿ
ಶ್ರಮ ಪಟ್ಟು ಹಾಕ್ಬೇಕು. ಮೊದಲ ನಮ್ಮ ಹತ್ರ ಎಲ್ಲಪ್ಪ ಅದ್ನ ಎಣ್ಣೆ ಹೊಡಿ ಕಡಿಮೆ ಮಾಡ್ಬೇಕು, ಅದು ಮಾಡಿದ್ರೆ ಕಡಿಮೆ ಆದ್ರೂ ಬರಂಗಿಲ್ಲ. ಬೇಸ್ ಮೊದಲ ಬೇಸ್ ಹೊಡಿಬೇಕು, ಕ್ಲಿಯರ್ ಮಾಡ್ಬೇಕು, ಕ್ಲಿಯರ್ ತಕೋಬೇಕು ಅದನ್ನ.
ತಕ್ಕೋಬೇಕು.
ಅದನ್ನ ಯಾಕಂದ್ರೆ ನಾವು ಸ್ವಲ್ಪ ಮೈ ಜವಾಬ್ದಾರಿ ತಗೊಳ್ಳಿಲ್ಲ ಅಂದ್ರ, ಬೇಜವಾಬ್ದಾರಿ ಮಾಡಿದ್ವಿ ಅಂದ್ರೆ ಸರಿ ಬರಂಗಿಲ್ಲ ಹಣ್ಣು.
ಹ್ಮ್ ಸರಿ ಬರ. ಈ ಹಣ್ಣು ಬಂದ್ಮೇಲೆ ಇದನ್ನ ಎಲ್ಲೆಲ್ಲಿ ಕಳಿಸ್ ಕಳಿಸ್ತೀರಿ? ಟ್ರಾನ್ಸ್ಪೋರ್ಟಿಂಗ್ ಹೆಂಗ್ ಮಾಡ್ತೀರಿ?
ಎಲ್ಲ ಇಲ್ಲಿ ನೋಡ್ರಿ, ಇಲ್ಲೇ ನಮ್ಮಲ್ಲಿ ಲೋಕಲ್ನು ಒಯ್ಬೋದು.
ಹಾ ಹ್ಮ್
ಅಲ್ಲಿಂದ ದಾವಣಗೆರೆ, ಶಿವಮೊಗ್ಗ, ಅಲ್ಲಿಂದ ಬಳ್ಳಾರಿ, ಅವ್ರು ಎಲ್ಲೆಲ್ಲಿ ಯಾವ ಯಾರ್ಯಾರು ಬೇಕು ಅವ್ರಿಗೆ ಎಷ್ಟು ಕ್ವಿಂಟಲ್ ಬೇಕು, ಅವ್ರಿಗೆ ಟನ್ಗಟ್ಟಲೆ ಬೇಕಾಗುತ್ತೆ, ಅವ್ರಿಗೆ ಕ್ವಿಂಟಲ್ ಕ್ವಿಂಟಲ್ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಬೇಕಾದ್ರೆ ಅಲ್ಲಿ ಒಯ್ದಿರ್ತಾರೆ.
ಹ್ಮ್ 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 ಕಳಿಸ್ಕೊಡ್ತೀರಿ.
ಅಷ್ಟ ಇದು ಮಾಡ್ತೀವಿ. ಇಲ್ಲೇ ಮತ್ತೆ ಲೋಕಲ್ ಮಾರೋ ಇಲ್ಲಿ ಯಾರ ಇಪ್ಪತ್ತು ಕೆಜಿ ಹತ್ತು ಕೆಜಿ ಇದು ಮಾಡ್ತಾರೆ, ಅವ್ರು ಕೂಡ ಮಾಡ್ಬೋದು.
ಹಿಂಗೆ ಎನ್ ಎಚ್ ನಲ್ಲಿ ಕೂಡ ಮಾರಿ ಬಿಡ್ತೀರಿ.
ಎಣ್ಣೆ ಮಾಡ್ತೀವಿ.
ಓಕೆ, ಈಗ ಹೊಸದಾಗಿ ಈ ವಿಡಿಯೋ ನೋಡಿ ನಾನು ಕೂಡ ದ್ರಾಕ್ಷಿ ಬೆಳೆಯನ್ನ ಬೆಳಿಬೇಕು ಅನ್ನೋ ಇನ್ನೊಬ್ರು ಯಾರು ರೈತರಿದ್ರ ಅಂದ್ರ ಅವ್ರಿಗೆ ಏನ್ ಹೇಳ್ತೀರಪ್ಪ?
ಆಗ ಹ್ಮ್ ಏನಿಲ್ಲ, ಇದೇ ತರ ಅವ್ರಿಗೆ ಕಷ್ಟಪಟ್ಟು ಮಾಡಿದ ಫಲ ಎಲ್ಲ ಸಿಗುತ್ತೈತ್ರಿ. ಈಗ ನಾವು ಈ ನೀನೇನಂತೀರಿ, ಕಷ್ಟಪಟ್ಟು ನೀವೆಲ್ಲ ಮಾಡ್ಬೇಕು ಇದು ಮಾಡ್ಬೇಕು ಅಂತ ಮಾಡಿದ್ರಿ, ಏ ಹೋಲ್ ಬಿಡ ಮತ್ತೆ ಹೋದ್ರೆ ನಿಮ್ಗೆ ಇದಾಗುತ್ತೆ.
ಏನಿಲ್ಲ.
ಹಂಗ ಅದಕ್ಕ ಸರಿಗೆ ಯಾವ ಟೈಮ್ ಗೊಬ್ಬರ ಹಾಕ್ಬೇಕು, ನೀರು ಬಿಡ್ಬೇಕು, ಎಣ್ಣೆ ಹಾಕಿ ಹೊಡಿಬೇಕು. ಒಂದ್ ದಿನಕ್ಕೆ ಎಷ್ಟು ಒಂದೊಂದ್ ಸರಿ ಕೆಲವು ಕಡೆ ಎರಡು ಸಲ ಹೊಡಿತಾರೆ. ಇದು ಬೆಳಿಗ್ಗೆ ಸಾಯಂಕಾಲ ಹೊಡಿಬೇಕು ಎಣ್ಣೆನ ಔಷಧ.
ಹ್ಮ್ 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 ಹ್ಮ್
ಇದನ್ನ ಬಿಟ್ಟಿವಿ ಅಂದ್ರ ಆಮೇಲೆ ಅವು ಚೆನ್ನಾಗಿ ಬರ್ತದೆ.
ಹ್ಮ್. ಹ್ಮ್.
ಏ ನಾವು ಇಲ್ಲಪ್ಪ ಕೆಲ್ಸ ಅದೈತಿ ಇದೈತಿ ಅಂತ ಬೇಜವಾಬ್ದಾರಿ ಮಾಡ್ಕೊಂಡು ಮಾಡಿದೀವಿ ಅಂದ್ರ ಈ ತರ ಚಿಕ್ಕಿ ಇದಾಗಿ ಬಂದ್ಬಿಡ್ತದೆ.
ಸಿಕ್ಕಿವು ಸ್ವಲ್ಪ
ಮಳೆಯಲ್ಲಿ ಮಳೆ ಎತ್ಕೊಂಡ್ಬಿಡ್ತೀವಿ.
ಹಾ.
ಮಳೆ ಎತ್ಕೊಂತಂದ್ರ ನಾವು ಏ ಇವತ್ ಮಳೆ ಎತ್ಕೊಂತ ಇರ್ಲಿ ಬಿಡ ಅಂತ ಬಿಟ್ಟಿವಿ ಅಂದ್ರ ಅದು ಅಂದ್ರ ಹಿಂದಲೇ ಹೊಡಿಬೇಕ್ರಿ ಮಳೆ ಸ್ವಲ್ಪ ನಿಂತ್ಕೊಂಡ್.
ಯಾವ ಟೈಮಿಗೆ ಹೊಡಿಬೇಕು ಅನ್ನೋದು ಮೆಥಡ್
ಅದು ಯಾಕಂದ್ರ ಏನ್ ಬಿಟ್ರು ಅದನ್ನ ಬಿಡಂಗಿಲ್ಲ ನಾವು.
ತಿಳ್ಕೊಂಡಿರ್ಬೇಕು ಅದನ್ನೆಲ್ಲ.
ಎಣ್ಣೆ ಹೊಡಿಬೇಕಾ ಮನ್ಯಾಗ ಅಲ್ಲಿ ಬೇಕಾದ ಕಾಡೈತೆ ಅಂದ್ರೆ ಅದನ್ನ ಮೊದಲು ಇವತ್ತು ಎಣ್ಣೆ ಹೊಡಿಬೇಕು.
ಹಾ ಹಾ.
ಒಂದಿನ ನಾವು ಬಿಟ್ಟಿವಿ ಅಂದ್ರ ಮತ್ತೆ ರೋಗ ಹೊಡೆದ್ರೆ ಒಂದ್ ಸಾವಿರ ರೂಪಾಯಿ ನಾ ಎರಡ್ ಸಾವಿರ ಹೋಗುತ್ತೆ, ಮತ್ತೆ ಈಗ ಎಣ್ಣೆ ಹೊಡಿಬೇಕಲ್ಲ, ಮತ್ತೆ ಅವಾಗ ಒಂದಿನ ಹೊಡಿಲಿ ಎರಡೆರಡು ದಿನ ಏಕ ಹೊಡಿಬೇಕು.
ಹ್ಮ್. ಲಾಸ್ ಆಗುತ್ತೆ ಮತ್ತೆ ಹೆಚ್ಚಾಗುತ್ತೆ. ಹ್ಮ್ ಹ್ಮ್
ಇವತ್ತೇನೋ ವಸ್ತು ಒಂದ್ ತಾಸು ಹೊಡಿ ಮಾಮೂಲಿ ಆಗಲಕ್ಕ ಹೊಡಿಬೇಕು ಅದನ್ನ.
ಬಾ.
ಈಗ ಎರಡ್ ತಾಸು ಹೊಡಿತೀವ,
ಇದು ಯಾವಾಗ ಇದು ಜಾಸ್ತಿ ಎಣ್ಣೆ ಹೊಡಿಸ್ಕೊಳತ್ತೆ ಇದು.
ಜಾಸ್ತಿ ಮೂರ್ ತಿಂಗಳು ಹೊಡಿಬೇಕು.
ವಾ ವಾ ವಾ.
ಮೂರ್ ತಿಂಗಳು ಎಣ್ಣೆ ಕಂಟಿನ್ಯೂ ಹೊಡಿಬೇಕು, ಡೈಲಿ ಹೊಡಿಬೇಕು.
ಹ್ಮ್
ಅವಾಗ ಮೂರ್ ತಿಂಗಳು ಆದ್ಮೇಲೆ ಸ್ವಲ್ಪ ಅಲ್ಪ ಸ್ವಲ್ಪ ಒಂದಿನ ಎರಡ್ ದಿನ ಬಿಟ್ಕೊಂತ ಕಡಿಮೆ ಮಾಡ್ಕೊಂತ ಹೊಡಿಬೋದು.
ಹ್ಮ್ ಹಣ್ಣು ಬಂದ್ಮೇಲೆ ಏನು ಹೊಡಿಯೋದೇನ್ ಬೇಕಾಗಿಲ್ಲ.
ಹಣ್ಣು ಬಂದ್ಮೇಲೆ ಎಲ್ಲರ ಆ ಹಣ್ಣು ಬಂದ್ಮೇಲೆ ನೀ ಹಣ್ಣು ಯಾವಾಗ ನೀರ್ ತುಂಬಿತಂದ್ರ ಅದು ಅವಾಗ ಕಡಿಮೆ ಎರಡ್ ದಿನಕ್ಕ ಮೂರ್ ದಿನಕ್ಕ ನಾಲ್ಕು ದಿನಕ್ಕ ಇದ್ ಮಾಡ್ಕೊಂತ ಹೊಡಿಬೋದು.
ಹ್ಮ್. ಹಾ. ಹಾ.
ಅಥವಾ ಇದು ಪೂರ್ತಿ ಹಣ್ಣ ನೀರ್ ತುಂಬಿತಂದ್ರ ಎಣ್ಣಿನ ಹೊಡಿಯಂಗಿಲ್ಲ.
ಹ್ಮ್.
ಏನಂದ್ರ ಅದಕ್ಕ ಗೊಬ್ಬರಗಳು ಇರ್ತವೆ, ಓ ಕಲರ್ ಬರೋದು, ಒಳಗ ಭೂಮಿಗೆ ಅದಕ್ಕೆ ಬಿಟ್ಟು ಶಕ್ತಿ ಇದು ಮಾಡೋದು, ಸ್ವಲ್ಪ ಮೆತ್ತಗಾಗೋದು ಬಿರ್ಸು ಮಾಡ್ತದೆ.
ಹಾ. ಹಾ. ಹಾ.
ಆ ಗೊಬ್ಬರ ಡ್ರಿಪ್ ಕೊಟ್ಟು ಆಮೇಲೆ
ಈ ಬೆಳೆಯನ್ನು ಬೆಳಿಲಿಕ್ಕೆ ಸರ್ಕಾರದಿಂದ ಯಾವ ರೀತಿ ಸವಲತ್ತುಗಳು ಅದಾವನಪ್ಪ ಏನಾರ?
ಅದೇ ರೀ ಮಾಡ್ಕೊಂಡ್ರೆ ನಾವು ಸೌಲಭ್ಯನಕ್ಕೆ ಏನೈತಿ ಈಗೆಲ್ಲ. ಈಗ ನಾವು ರೈತರು ಬೆಳಿಬೇಕಪ್ಪ ಅಂದ್ರ ಅವು ಗೊಬ್ಬರ ಎಣ್ಣೆ ಯಾವ್ದಾರ ತಗೊಂಬಂದು ಅವ್ರು ಕೊಡ್ತಾರ. ಆದ್ರೆ ನಾವು ನಮ್ಮ ಹೇಳಕ್ ಅವ್ರಿಗೆ ಈಗ ನಾವು ನೀವು ಉದ್ರಿ ಹೇಳ್ದೆ ನೀವು ಕೊಡಂತ ಹೋಗಂತ ಹೇಳಿದ್ರ ಮತ್ತೆ ನಾವು ನಮಗ್ ಕಾಸು ಇರ್ತಾವ.
ಇಲ್ಲ,
ಈಗ ನಮ್ಮ ಮನ್ತನ ನಡ್ಸಕ ನಮ್ಗೆ ಇದೇ ಇರ್ತದೆ.
ಕಷ್ಟ ಆಗಿರುತ್ತೆ.
ಒಂದ್ ಟೈಮ್ ಈಗ ನೀನು ಉದ್ರಿ ಕೊಡ್ತಾನ ಒಮ್ಗೆ ಹಿಂದೆಡೆ ಕೊಡಕ್ ಬರ್ತ್ ಬಿಡು ಹಿಂಗ್ರಿ ಸರ ಐತೆ ಕೊಡ್ತೀವಿ ಅಂದ್ರೆ ಆಯ್ತು ಬಿಡ ಅಂತ ಹೇಳಿ ಅವ್ರ ಹತ್ರ ಸಬ್ಸಿಡಿ ಅದಾವಲ್ರಿ.
ಹ್ಮ್ ಹ್ಮ್ ಹ್ಮ್. ಯಾವ ರೀತಿ ಅದಾವು?
ಸಬ್ಸಿಡಿ ಇದಕ್ಕ
ಏನು? ಹ್ಮ್.
ಏನೇ ಇಲಾಖೆ ತೋಟಗಾರಿಕೆ ತೋಟಗಾರಿಕೆಗೆ ಇದು ಮಾಡಿದ್ರ ಎಲ್ಲ ಸೌಲಭ್ಯ ಇದಾವ.
ಅರ ತೋಟಗಾರಿಕೆ ಇಲಾಖೆ ಅದಾವ.
ನಾವೇನಂದ್ರ ಅದನ್ನ ಉಪಯೋಗ ಮಾಡ್ಕೋಬೇಕು ಅಷ್ಟೇ ರೀ.
ಹ್ಮ್. ಓಕೆ ಓಕೆ ಓಕೆ
ಅರವತ್ತೈದು ಅಣ್ಣ.
ಎಲ್ಲಿಂದ ಬಂದಿರಿ ಇವ್ರೆ? ಹ್ಮ್.
ಖುಷಿಯಿಂದ ಬಂದಿರು, ಖುಷಿಯಿಂದ.
ಕುಷ್ಟಗಿಯಿಂದ ಬಂದಿರಾ? ಓಕೆ ಹ್ಮ್ ಓಕೆ, ಸಾಕಿಷ್ಟೇ.
ರೈತರು ಬಂದಾಗ ಒಬ್ರು ಇಲ್ಲ ಅಂತಂದು ಹತ್ತು ರೂಪಾಯಿ ಇಲ್ಲ ಅಂತ ಹೋಗ್ತಾರ,
ಹಾ.
ಇದ್ದಾರ ಕೊಡ್ತಾರ.
ಹ್ಮ್.
ಅದನ್ನ ಯಾಕಂದ್ರ ಹೋಗ್ಲಿ ಮತ್ತೆ ಅದ ನಾವು ಕಂಡೀಷನ್ ಮಾಡಕ್ ಬರೋದಲ್ರಿ ಇದು.
ಹ್ಮ್ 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 ಹ್ಮ್.
ಹೊಲ ಅಂದ್ರೆ ಏನಂದ್ರೆ ಒಂದ್ ಒಬ್ರು ಇದ್ದಾರ ಇಲ್ಲ ಶಿವ ಅನ್ಬೇಕು ಕೊಡೋದು. ನಾವು ಹತ್ತು ರೂಪಾಯಿ ಒಂದ್ರಾಗ ಹೋದ್ರೆ ಒಂದ್ರಾಗ ಬರ್ತದೆ.
ಒಂದ್ರ ಒಂದು
ಯಾ ಇದ್ದಾರ ಪುಣ್ಯಾದ್ಮೇಲೆ ಹತ್ತು ರೂಪಾಯಿ ಹೋದ್ರೆ ಹೋಗಿ ನಡ್ದೇವ ಅಂತಾರೆ. ಇಲ್ಲ ಯಾವಣ ಇಲ್ಲ ನಾ ಅಂದ್ರೆ ಆಯ್ತಪ್ಪ ಹೋಗ್ಲಿ, ನೀ ಏನ್ ಮಾಡ್ತಾರ ಜೀವನ ಏನ್ರಿ ಎಲ್ಲ.
ಏನ್ ಬದುಕು
ಈಗ ಸರ್ಕಾರ ಏನಪ್ಪ ಅಂದ್ರ ಎಲ್ಲಾ ಸರಿಗಿತ್ತಂದ್ರ ಎಲ್ಲಾ ಜೀವನ ತಾಯಿ ತಂದೆ ಎಲ್ಲಾ ಇರ್ತಾರ. ನಮ್ಮ ಹತ್ರ ದುಡ್ಡು ಇದ್ರ ಹಣ ಇದ್ರ ಎಲ್ಲಾರ ನಾವ್ ಚಂದಾಗಿದ್ರ ಮಕ್ಕಳು ನಾವು ಬೇಸ್ ಬೆಳೆಸ್ಬೇಕು, ದುಡಿಬೇಕು.
ಇನ್ನೊಬ್ರಿಗೆ ಇದು ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು.
ಅನ್ಯಾಯ ಮಾಡೋದು,
ಇನ್ನೊಬ್ರು ಈ ನೀನು ನೀನು ಏನಪ್ಪ ಹತ್ತು ಚೀಲ ಕಾಳು ಬೆಳೆದ, ನಾನು ಅವಂತ ಬಾಳ ಒಂದು ಹತ್ತು ಚೀಲ ಇಪ್ಪತ್ತು ಚೀಲ ಬೆಳಿಬೇಕು ಅನ್ನೋದೊಂದು ದುಡಿಬೇಕು, ಇವತ್ತು ಒಂದ್ ಚೀಲ ಹಾಕೋದು ಗೊಬ್ಬರ ಎರಡು ಚೀಲ ಗೊಬ್ಬರ ಹಾಕಿ ಬೆಳಿಬೇಕಪ್ಪ.
ಛಲ ಇರ್ಬೇಕು.
ನಾವು ಇನ್ನೊಬ್ಬ ನೀನು ನೀನು ಇವತ್ತು ನೀನು ನೂರು ರೂಪಾಯಿ ಗಿಡ ಆಗ್ಯಾವ, ನಾನು ಹಾಲಲ್ಲೇ ಅಪ್ಪ ನಾನು ಮಾಡೋದ ಅಷ್ಟು ಮಾಡಿರ್ತೀನಿ. ಅವ್ರ ಇನ್ನು ಕಷ್ಟಬಿಟ್ಟು ಅವ ಮಾಡಿರ್ತಾನ ಅಷ್ಟು, ಅವನು ಬಳ ಬಂದಿರ್ತ. ಆದ್ರೆ ನಾವು ಅದನ್ನ ಸಂಕಟ ಬಿಡಬೇಕು. ನಾವು ಅವ್ರಿಗಿಂತ ನೂರು ರೂಪಾಯಿ, ನಾನು ಇನ್ನೂ ಒಂದ್ ಎರಡು ರೂಪಾಯಿಗೆ ಹೆಚ್ಚು ಆಗ್ಬೇಕು, ಬೆಳಿಬೇಕು, ಗೊಬ್ಬರ ಹಾಕ್ಬೇಕು. ನೀನು ಒಂದ್ ಚೀಲ ಅಲ್ಲ ಎರಡು ಚೀಲ, ಎರಡು ಚೀಲ ನಾಲ್ಕು ಚೀಲ ಹಾಕಣ ಬೆಳಿಬೇಕು. ಅದನ್ನ ಕಷ್ಟಬಿಟ್ಟು ಎಣ್ಣೆ ಯಾವ ಟೈಮಿಗೆ ಯಾವ ಹರಗಬೇಕು, ಯಾವ ಟೈಮಿಗೆ ಗೊಬ್ಬರ ಹಾಕ್ಬೇಕು, ನೀರ್ ಕಟ್ಟಬೇಕು. ಅದಕ್ಕೆ ನೀರು ಸರಿಗೆಲ್ಲ ನಾವು ನಾವು ಸರಿ ಊಟ ಮಾಡಿದ್ರೆ ಏ ಅಡ್ಡಾಡಕ್ ಬರ್ತದೆ. ಸರಿ ಊಟ ಮಾಡಿದ್ರೆ ಹಿಂಗ ಮಾಡ್ತೀವಲ್ಲ, ಹಂಗ ಒಂದು ನೀರು ಬೇಸಿ ಭೂಮಿಗೆ ಗೊಬ್ಬರ ಎಣ್ಣೆ ಅದಕ್ಕೆ ಒಂದು ನೀರು ಸರಿ ಕೊಟ್ರೆ ಎಲ್ಲ ಬೆಳೆದಿದೆ.
ಎಲ್ಲ
ಒಂದ್ ಆರು ಕಡೆ ನೀರ ಜಾಸ್ತಿ ಇದ್ರ ಕೂಳಿಲ್ಲ, ಕೂಳು ಕಡಿಮೆ ಇದ್ರೆ ನೀರ್ ಕಡಿಮೆ ಮಾಡಿದ್ರೆ ಮತ್ತೆ ಯಾವಾಗಾದ್ರು ಒಂದು ಮನುಷ್ಯ ಬೆಳೆ ಸರಿ ಬರಲ್ಲ, ನೀರು ಮನುಷ್ಯನಿಗೆ ಇದಾಗಂಗಿಲ್ಲ.
ಬೆಳೆ ಸರಿ ಬರಲ್ಲ.
ಅದ ಅಷ್ಟಾದ್ರೆ ಈಗ ಏನೈತೆ.
ಓಕೆ ಅಣ್ಣ, ಓಕೆ ಓಕೆ, thank you. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ, ಒಳ್ಳೆ ಮಾಹಿತಿ ನೀಡಿದ್ರಿ. ಸಾಕಿಷ್ಟ ಎಷ್ಟು. ಓಕೆ ವೀಕ್ಷಕರೇ, ಇದುವರೆಗೆ ಅನ್ನದಾನಪ್ಪ ಅವರು ಬಹಳ ಒಳ್ಳೆಯ ವಿಶೇಷ ಮಾಹಿತಿಯನ್ನು ನೀಡಿದ್ರು.
ಇದ್ದಾರೆ.
ದ್ರಾಕ್ಷಿಯನ್ನ ಹೇಗೆ ಬೆಳಿಬೇಕು ಮತ್ತು ದ್ರಾಕ್ಷಿಯನ್ನ ಬೆಳಿತಕ್ಕಂತಹ ಬೆಳೆಗಾರರಿಗೂ ಕೂಡ ಒಂದಿಷ್ಟು ಸಲಹೆಗಳನ್ನ ನೀಡಿದ್ರು. ಒಳ್ಳೆಯ ಮಾಹಿತಿಯನ್ನ ನೀವು ಪಡೆದುಕೊಂಡ್ರಿ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ. ಮತ್ತೊಂದು ಇದೇ ರೀತಿಯಾಗಿ ಹೊಸದೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್. ನಮಸ್ತೆ ಸರ್.
ಓಕೆ.